ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ? ಹಾ, 14,000 ಒಂದು. ಎಲ್ಲ ಸಿನ್ನೂರ್ ಮರಿ ಅಲ್ವಾ?
ಎಲ್ಲ ಸಿನ್ನೂರೇ ಇವು.
ಕೆಂಗುರಿ.
ಇಲ್ಲ, ಎಲ್ಲ ಪಟ್ಲಿ,
ಹೌದಾ?
ಎಲ್ಲ ಪಟ್ಲಿನೇ ಇವು.
ಸಂತೆ ಸ್ವಲ್ಪ ಕಡಿಮೆ ಇದೆ ಅಲ್ವಾ?
ಏನು
ಸಂತೆ ಕಡಿಮೆ ಇದೆ ಅಂದೆ ಅಲ್ವಾ? ಶ್ರಾವಣ ಅಲ್ವಾ, ಇನ್ನೊಂದ್ 2 ವಾರ ಹೋಗ್ಬೇಕು. ಹಾ, ಏನು? ಹಾ ಹಾ, ತೋರ್ಸು, ಕೊಡು ಮೊಬೈಲ್, ಕೊಡು ಮೊಬೈಲ್ ಕೊಡು. ಒಂದೇ ಮಾಡ್ಕೊಂಬರ್ತೀನಿ ಬಾ.
ನಾನು ಕೇಳಿದೆ, ಕೇಳಲ್ಲ ಅಂದ್ರೆ ಇಲ್ಲ
ಏನ್ ವ್ಯಾಪಾರ ಡಲ್ಲು ಅಲ್ವಾ? ಇನ್ನು ಒಂದ್ 2 ವಾರ ಅಲ್ವಾ?
3 ವಾರ.
3 ವಾರ. ಹಾ, ಏನ್ ಬೆಲೆ ಕಟ್ಟಿದ್ದೀರಾ? ಬೆಲೆ ಬೆಲೆ ಒಂದು
ಬೆಲೆ ಒಂದು ನಾವು 14.5 ಹೇಳ್ತಾ ಇದ್ವಿ.
14.5. ಅಲ್ಲ, ಸಿಂಧೂರ್ ಮರಿ ಅಲ್ವಾ? ಕೆಂಗುರಿ.
ವ್ಯಾಪಾರ ಇಲ್ಲ, ಶ್ರಾವಣದ ಪ್ರಕಾರ ವ್ಯಾಪಾರ ಇಲ್ಲ.
ಇರ್ಲಿ ಇರ್ಲಿ, ಹುಡುಗ ಬಂದವಲ್ಲ, ಹುಡುಗ ಬಂದವಲ್ಲ, ಈ ವಯಸ್ಸಿಗೆ ಸಂತೆಗೆ ಬಂದವನಲ್ಲ.
ಹಾ ನೋಡಿ, ಅವನು ನೆಕ್ಸ್ಟ್ ವ್ಯಾಪಾರ ಮಾಡಿ.
ಅದೇ ಅದೇ, ಸಂತೆ ಕಟ್ಟಾರೆ ಇವ್ರು ಮುಂದೆ ಅಲ್ವಾ?
ಮಾಡ್ತಾ ಇದ್ದೀವಿ. ಹೌದು. ಯಾವ ನಿಮ್ದು?
ನಮ್ದು tumkur. ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ?
11.5 ಹೇಳ್ತಾ ಇದ್ದೀವಿ.
11.5. ಎಲ್ಲ ಟಗರು ಮರಿನಾ?
ಎಲ್ಲ ಟಗರು ಮರಿ.
ಫೈನಲ್ ರೇಟು
ಫೈನಲ್ ರೇಟು ಒಂದು 10,000 ಬಂದ್ರೆ ಬಿಡ್ತೀವಿ.
10,000 ಬಂದ್ರೆ ಬಿಡ್ತೀರಾ? ಶ್ರಾವಣ ಅಲ್ವಾ, ಇನ್ನೊಂದ್ 2-3 ವಾರ ಹಿಂಗೇನೆ ಅಲ್ವಾ?
3 ವಾರ ಇನ್ನ ಆಮೇಲೆ ಸಾಬ್ರು ಮಾತು ಕೇಳ್ತಾರೆ.
ಹಂಗೆ ಅಲ್ವಾ? ಅಲ್ವಾ? ಇರ್ಲಿ, ವ್ಯಾಪಾರ ಅದು ಹಂಗೆ, ವ್ಯಾಪಾರ ಹಂಗೆ,
ಏನ್ ಮಾಡೋದು? ಹೌದು.
ನಾವ್ ಯಾರಿಗೂ ಬ್ಲೇಮ್ ಮಾಡಂಗಿಲ್ಲ,
ಹಾ, ಅದ್ ಮಾಡಕ್ಕಾಗಲ್ಲ,
ಆಗಲ್ಲ. ಆಮೇಲೆ ಸಂತೆ ಕಡಿಮೆ ಅಂತ ಕಡಿಮೆಲ್ಲೂ ಕೊಡಕ್ಕಾಗಲ್ಲ ಅಲ್ವಾ?
ವ್ಯವಹಾರ ಇದು.
ಹಾ, ಕರೆಕ್ಟ್ ಕರೆಕ್ಟ್.
ಏನ್ ಸಾ ಏನ್ ಮಾಡ್ತಾ ಇದೀರಾ ತಗೊಂಡೋಗಿ?
ನಮ್ದೊಂದು ಚಾನಲ್ ಇದೆ, ಅದಕ್ಕೆ ಹಾಕ್ತೀವಿ.
ಹೌದಾ?
ಯೂಟ್ಯೂಬ್ ಚಾನಲ್ ಇದೆ.
ಹಾ, ಮತ್ತೆ ಬರೋದೇ ಇಲ್ಲಲ್ಲ ಸರ್? ಯಾವ್ದು?
ಮೊಬೈಲ್ ಇದೆಯಾ ನಿಮ್ದು?
ಇಲ್ಲ.
ಮತ್ತೆ
ಇದಕ್ಕ ಟಿವಿಗೆ ಬರಲ್ವಾ?
ಇಲ್ಲ ಇಲ್ಲ, ಮೊಬೈಲ್ಗೆ ಬರುತ್ತೆ. ನೋಡ್ರೆ ಏನ್ ಬೆಲೆ ಕಟ್ಟಿದ್ದೀರಾ?
ಏ ಮರಿಗ ಮರಿ 10.5.
ಹಾ, 10.5. ಎಲ್ಲ ಟಗರು.
ಸರಿಯಾಗಿ ಮಾತಾಡಲ್ಲ.
ಇರ್ಲಿ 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 ಇರ್ಲಿ, ಮಾತಾಡ್ಲಿ ಅವ್ರು. ಏನೇನು ಮಾತಾಡ್ಬೇಕು ಮಾತಾಡ್ಬೇಕಷ್ಟೇ. ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ? ಬೆಲೆ ಒಂದಕ್ಕೆ?
11,200.
ಆ 12,000 ಫೈನಲ್ ರೇಟು?
12,000. ಫೈನಲ್ ರೇಟು 11.5.
ಹಾ, ಎಲ್ಲ ಟಗರ.
ಏನ್ ಸರ್, ಒಂದಿನ ಫೋಟೋನಾಗ ಹಾಕಲ್ಲ ನಮ್ಗೆ ನೀನು.
ಯೂಟ್ಯೂಬ್ ಚಾನಲ್ ಬರುತ್ತೆ ರೀ, ಯೂಟ್ಯೂಬ್ ಚಾನಲ್ ಬರುತ್ತೆ.
ಯೂಟ್ಯೂಬ್ ಚಾನಲ್
ಮೊಬೈಲ್ ಇದೆಯಾ ನಿಮ್ದು? ಮೊಬೈಲ್ ಇಲ್ಲ ಮತ್ತೆ ಇಲ್ಲಿ, ಮತ್ತೆ ಮೊಬೈಲ್ ಇಲ್ದಲೆ.
ಏನ್ ರೇಟ್ ಅಣ್ಣ? ಏನಕ್ಕೆ ಕೇಳ್ತೀನಿ ಅಣ್ಣ?
ಗೌಡ್ರ, ಏನ್ ಬೆಲೆ ಕಟ್ಟಿದ್ದೀರಾ? ಬೆಲೆ ಒಂದು, ಬೆಲೆ ಒಂದಕ್ಕೆ?
ಆಗೋದು 8.5.
ಹಾ, 8.5.
8.5.
ಎಲ್ಲ ಟಗರು ಮರಿ ಅಲ್ವಾ?
ಬಂದ್ ನೋಡೋಣ.
ಈ ಅಪ್ಪ ಸ್ವಾಮಿ ಹೇಳಿರಿ ಹೇಳಿ, ಇವಾಗ 12:30 ಹಂಗ್ ಹೊಡ್ಕಂತೀಯ? ಮತ್ತೆ ಹೆಂಗ್ ಹೊಡ್ಕಂತೀಯ? ಹೆಂಗ್ ಹೊಡ್ಕಂತೀಯ ಇವಾಗ? ಎಲ್ಲಾನು.
ಬೆಲೆ ಏನ್ ಬೆಲೆ ಕಟ್ಟಿದ್ದೀರಾ?
ಎಷ್ಟು ಬೇಕಾ?
ಅಲ್ಲ, ಒಂದಕ್ಕೆ ಎಷ್ಟು?
ಒಂದಕ್ಕೆ 12.5 ಹಾಕೊಂಡ್ರಿ.
12.5ನಾ? ಏನ ಯೂಟ್ಯೂಬರು? ಬೆಲೆ ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ನಾವು 9.5.
9.5. ಎಲ್ಲ ಟಗರು ಮರಿ.
ಹಾಂ, ಟಗರು ಮರಿ.
ಹ್ಮ್.
ತಗೊಳ್ಳಿ ಸಾವಿರದು.
ಗೊತ್ತೇಳ ನಮ್ಮ ಫ್ರೆಂಡು.
ಹಾ, ನೀವು ಫ್ರೆಂಡು ಎಷ್ಟು ಹೇಳ್ತಾ ಇದೀಯಪ್ಪ ಇವು? 9.5.
ಸಾ ನಮ್ದು ಹೆಂಗನ ಇಲ್ಲ ಸರ್, ನಾವು
ನಮ್ಮದು ಹಂಗಾನ ಇರ್ಲಿ, ಇವ್ರು ತಗೊಳ್ಳಿ ಸಾ.
ನಮ್ದು ಹೆಂಗಿದ್ರು ಫಾಲೋವರ್ಸ್ ಜಾಸ್ತಿ ಅವ್ರು ನಮ್ಗೆ.
ಅಲ್ವಾ?
ಇಲ್ಲ, ಇವ್ರು
ನಮ್ಮ ಫಾಲೋವರ್ಸ್.
ಬಿಡಿ ಬಿಡಿ, ಹಿಡಿ ಹಿಡಿದು ಹಿಡಿ ಹಿಡಿದು ಹಿಡಿದು
ತಗೊಳ್ರಿ. ಸಾವ್ಕಾರರು.
ಹೆಸರು ಹೆಸರು.
ಹಿಡಿದು ಹಿಡಿದು ಬಿಡಿ.
ಸಾವ್ಕಾರರು.
ಹೌದಾ ಸಾವ್ಕಾರ? ಯಾವ ಊರವ್ರದ್ದು? ಯಾವ ಊರು ಅವ್ರದ್ದು?
ಅಗ್ರಹಾರ.
ಅಗ್ರಹಾರನ?
ಹಾ, ನಮ್ದು ಅಗ್ರಹಾರನೇ.
ನಿಮ್ದು ನಿಮ್ದು ಅಗ್ರಹಾರನ? ಓ, ಹಂಗ ಅಕ್ಕಪಕ್ಕ ನೀವೇ. ಏನ್ ಬೆಲೆ ಕಟ್ಟಿದ್ರಿ ಈ ಸಲ?
ಇವು ಒಂದು 5.5.
5.5ನಾ? ಎಲ್ಲ ವಾತ್ಮರಿನಾ?
ಹಾ, ಹೆಣ್ಮರಿ ಹೋತ್.
ಹೆಣ್ಣು ಮರಿ ಎರಡು ಇದಾವೆ. ಸಂತೆ ಸುಮಾರಿದೆ ಅಲ್ವಾ?
ಹಾ ಹಾ. ಇಲ್ಲ ಸರ್, ವ್ಯಾಪಾರ ಇವತ್ತು.
ಇನ್ನೊಂದ್ 2-3 ವಾರ ಅಲ್ವಾ?
ಇನ್ನೊಂದು 3 ವಾರ ಸರ್.
ಹ್ಮ್.
ಗೌಡ್ರೆ, ಏನ್ ಬೆಲೆ ಕಟ್ಟಿದ್ದೀರಾ?
ಹಾ,
ಹಾ,
ಇವೆಲ್ಲ ಇವ 11,000 ಹೇಳ್ತಾ ಇದ್ದೀವಿ ವ್ಯಾಪಾರ.
11,000.
ಹಾ, ಫೈನಲ್ ರೇಟು 10.5, 800.
ಫೈನಲ್ ರೇಟು? 10-8ಕ್ಕೆ ಬಿಟ್ಬಿಡ್ತೀರಾ?
ಹಾಂ, 10-8ಕ್ಕೆ ಬಿಡ್ತೀವಿ.
ಚೆನ್ನಾಗಿದಾವ್ರಿ.
ಹಾಂ ಹಾಂ, ಚಂದೂರು ಮರಿ.
ಸಿನ್ನೂರ್ ಮರಿ ಅಲ್ವಾ? ಚೆನ್ನಾಗಿದಾವ್ರಿ.
ಹಾಂ,
ಚೆನ್ನಾಗಿದಾವೆ. ಏನೇ ಒಂದೇ ಒಂದ್ ವರ್ಷದ ಮರಿನಾ ಹೆಂಗಿವೆಲ್ಲ?
ಚೆನ್ನಾಗವೆ. ಇವು ಎಲ್ಲ 8 ತಿಂಗಳು ಮರಿ.
ಹಾ ಹಾ ಅಲ್ವಾ?
ಹಾಂ ಹಾಂ ಹಾಂ, ಬೆಳವಣಿಗೆ ಮಾಡಿದ್ದೀವಿ.
ಒಳ್ಳೆ ದಸ್ಪುಷ್ಟವಾಗಿದಾವ್ರಿ ಅಲ್ಲ, ಒಳ್ಳೆ ಬೆಳವಣಿಗೆ ಮಾಡಿದ್ದಾರೆ.
ಹಾಂ,
ವ್ಯಾಪಾರ ಸ್ವಲ್ಪ ಡಲ್ ಅಲ್ವಾ?
ಡಲ್ಲು ನೀವು ಪೂರ್ತಿ ಡಲ್ಲು.
ಅಂದ್ರೆ ಶ್ರಾವಣ ಅಲ್ವಾ ಈಗ?
11.5 800 ಕೊಡ್ತಾ ಇದ್ದೀವಿ.
ಅಲ್ಲ, ಶ್ರಾವಣ ಅಲ್ವಾ ಈಗ?
ಹಾಂ
ಇನ್ನ 3 ಅವರ್ ಆದ್ಮೇಲೆ ನೋಡಿ ಇದೇ ಡಬಲ್ ರೇಟ್ ಆಗುತ್ತೆ.
ಹಾಂ, ಡಬಲ್ ರೇಟ್ ಐತೆ. ಅವಾಗ ಏನೈತೆ ಅವಾಗ ಇನ್ನ ರೈತರಲ್ಲಿ ಅವ್ರಿಗೆ ಖರ್ಚು ಜಾಸ್ತಿ ಬಂದೈತೆ.
ಹಾ
3,500 ಜೋಳ ಅಂತವ್ರೆ.
ಹಾ ಹಾ
ಇನ್ನೊಂದು ಹಾಕ, ಇನ್ನೊಂದು ಎರಡು ಹಾಕಪ್ಪ.
ಹಾ.
ಐಡಿಯಾ ಅದು.
Agri animals, agri animals.
ಹಾ, Instagram ಬಿಡ್ತೀರಾ?
ಏ ಇಲ್ಲಪ್ಪ, ಯೂಟ್ಯೂಬ್ ಚಾನಲ್. ಹೌದು, ಯಾಕೋ ಯಾಕೋ ಮುಖ ಎಲ್ಲ ತೋರಿಸ್ತಾ ಇಲ್ಲ ಅವನು.
ಮಕ ಮಕ ನೋಡು, ಅವನ್ ಮಕ ತೋರ್ಸು.
ಬಿಟ್ಟೆ ಆಗಲೇ ಹಿಡ್ದೀನಿ ಬಿಡು, ಆಗಲೇ ಬಂದಿದ್ದು. ಏ ಯಾಕಪ್ಪ ಮುಖ ತೋರಿಸ್ತಾ ಇಲ್ಲ? ಏನ್ ಬೆಲೆ ಕಟ್ಟಿದ್ಯಾ?
10.5.
10.5ನಾ?
ಹಾ,
ಎಲ್ಲ ಟಗರು ಮರಿನಾ?
ಟಗರು ಮರಿ.
ಐತಾಕ್ ಮರಿ ಅವ.
ಏನು ವ್ಯಾಪಾರ ಡಲ್ ಇದೆ ಇವತ್ತು?
ಏ ಓನರ್ ಮಕ ತರ್ಸಿ.
ಐತಾಕ್ ಮರಿ ಅವ.
ಹೈಟೆಕ್ ಮರಿ ಅಂತ.
ಹೌದಾ?
ನೀನ್ ಮಕ ಅಲ್ಲಿ ಮೇಲೆ ಕತ್ಸಿ ಹಿಂಗ್ ಕೆಳಕ್ಕೆ ಹಿಂಡ್ಬೇಕು ನೋಡು. ಅದ್ದ ಹಂಗೆ ಸೈಕ.
ಅಣ್ಣ ಈ ವಯಸ್ಸಾಗ
ಯಾರ್ದು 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 ಗೊತ್ತು ಗೊತ್ತು ಹೇಳಿ ಬಿಡ್ರಿ, ಗೊತ್ತು ಗೊತ್ತು ಹೇಳಿ. ಎಲ್ಲರೂ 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 ಸಿಗ್ತಾರೆ ಬಿಡ್ರಿ.
ಏ ಬಿಡ್ರಲ್ಲಿ.
ಹಂಗ ಬರತಾ.
ಕ್ಯಾಮ್ರಾ ಎಲ್ಲ ಪೂರ್ತಿ ಹಿಡಿಯುತ್ತೆ.
ಈ ಅಪ್ಪನ್ ಬಂದ.
ಯಜಮಾನ್ರೆ, ಎಷ್ಟು ವರ್ಷ ನಿಮ್ಗೆ?
ಹಾಂ ಹಾಂ, ನಮ್ಗೆ 76.
ಸರಿ, ಸುಮ್ನೆ ಎಷ್ಟು? ಹಾ, 76 ವರ್ಷ. ಎಷ್ಟು ವರ್ಷದಿಂದ ಬರ್ತಾ ಇದಾರೆ ಸಂತೆಗೆ?
ನಾವು ಅವಾಗ ಅವಾಗ ಬರ್ತಾ ಇದ್ವಿ, ಅವತ್ತಿಂದ ಬರ್ತಾ ಇದ್ವಿ.
ಹೌದಾ? ಆಮೇಲೆ ಈ ಸಂತೆಗೆ ಎಷ್ಟು ವರ್ಷ ಆಗಿರ್ಬೋದು ನಿಮ್ ಪ್ರಕಾರ?
ಆಗಲೇ 15 ವರ್ಷ 20 ವರ್ಷದಿಂದ ಬರ್ತಾ ಇದ್ವಿ.
ಹೌದಾ? ಅಲ್ಲ, ಈ ಸಂತೆಗೆ ಎಷ್ಟು ವರ್ಷ ಆಗಿರ್ಬೋದು ಅಂತ ನಿಮ್ ಪ್ರಕಾರ?
ಒಂದು 20 ನನ್ನ ಹ್ಞೂ ಅಂತಾರೆ.
20 ವರ್ಷನಾ? ಅಲ್ಲ, ಕೆಲವರು 50 ವರ್ಷ ಅಂತಾರೆ ಅಲ್ವಾ?
ಹ್ಞೂ ಹ್ಞೂ, ಪರವಾಗಿಲ್ಲ ವ್ಯಾಪಾರ, ಪರವಾಗಿಲ್ಲ ಪರವಾಗಿಲ್ಲ.
20 ವರ್ಷದಿಂದ ನೀವು ಬರ್ತಾ ಇದೀರಾ. ಹೆಂಗ್ ಪರವಾಗಿಲ್ವಾ? ಅವತ್ತಿನ ವ್ಯಾಪಾರಕ್ಕೂ ಇವತ್ತಿನ ವ್ಯಾಪಾರಕ್ಕೂ ಪರವಾಗಿಲ್ವಾ? ಪರವಾಗಿಲ್ಲ.
ಹಾಂ
ಈಗ ಶ್ರಾವಣ ಬೇರೆ ಈಗ ಅಲ್ವಾ?
ಹಾಂ ಹಾಂ, ಶ್ರಾವಣ.
ಈಗ ಶ್ರಾವಣ ಬೇರೆ ಈಗ ಒಂದ್ 2-3 ವಾರ ಹಂಗೆ ಸ್ವಲ್ಪ ಅಲ್ವಾ?
ಹಾಂ ಹಾಂ
ಆಮೇಲೆ ಒಂದು ಕುರಿ ಆಯಸ್ಸು ಎಷ್ಟು ವರ್ಷ?
ಹಾಂ,
ಕುರಿ ಆಯಸ್ಸು
ಒಂದ್ 8-9 ವರ್ಷ.
ಒಂದು 8-9 ವರ್ಷ.
ಅದೇ 10ರಿಂದ 12 ವರ್ಷ ಅಲ್ವಾ?
ಹಾಂ, 10 12. ಹಾಂ ಹಾಂ ಹಾಂ, ದನದಾಯ.
ಮೇಕೆನೂ ಅಷ್ಟೇ. ದನದ ಆಯಸ್ಸು ಎಷ್ಟು? ದನದ ಆಯಸ್ಸು. ಹಾ ಹಾ ಹಾ, ಕರೆಕ್ಟ್ ಕರೆಕ್ಟ್, ಫೈನ್. 20ರಿಂದ 25, ಇದು 10ರಿಂದ 12, ಸರಿನಾ?
ಹಾಂ.
ಈ ವಯಸ್ಸು ಮಾಡಂಗೆ
ಮಾಡಿದ್ವಿ ಬಿಡಿ, ಮಾಡಿದ್ವಿ ಅವ್ರಿಗೂ ಮಾಡಿದ್ವಿ ಬಿಡಿ.
ಇಲ್ಲ ಇಲ್ಲ ಸತಿ ಮಾಡ್ಬೇಕು ನೀವು.
ಬೇಡ ಬೇಡ ಬೇಡ, ಮಾಡಿದ್ವಿ ಬಿಡಿ. ಹಾ,
ಕೇಳ್ರಿ, ಎಲ್ಲ ಹೇಳ್ತಾನೆ, ಒಂದು ಕಡೆಯಿಂದ ಹೇಳ್ತಾನೆ.
ತಡಿ ತಡಿ ತಡಿ.